ಗ್ಯಾಲರಿಯಲ್ಲಿ ಇರಬೇಕು, ಸ್ವಲ್ಪ ಹಿಂದೆ ಬರಬೇಕು ವ್ಯವಸ್ಥಾಪಕರು.
ಎಸ್ ಎರಡು ಶೂನ್ಯದಲ್ಲಿ ಪಂದ್ಯ S B K C Anekal ತಂಡದ ಪರವಾಗಿ. ದಾಳಿಯಲ್ಲಿ ಮಂಜು. ಆರು ಆಟಗಾರರ ನಡುವೆ ಬೋನಸ್ ಆನ್ ಆಗಿರುವ ಸಂದರ್ಭ. ರತನ ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿಯ ಗೋಲ್ಡ್ ಮೆಡಲಿಸ್ಟ್, ರೈಟ್ ರೈಡರ್.
ಆಟಗಾರರು ಎಲ್ಲರೂ ಮಾತಾಡಬಾರ್ದು.
ದಾಳಿಯಲ್ಲಿ ಪ್ರಜ್ವಲ, ಲೆಫ್ಟ್ ರೈಡರ್ ಕಿಕ್ ಮಾಡುವಂತ ಪ್ರಯತ್ನ. ಯಾವುದೇ ಅಂಕಲದ ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ಸಾದ್ರು. ಮತ್ತೆ ದಾಳಿಯಲ್ಲಿ ಬಾಬು, ಆಲ್ ಇಂಡಿಯಾ ಯೂನಿವರ್ಸಿಟಿಯಲ್ಲಿ ಪ್ರತಿನಿಧಿಸಿದಂತಹ ಆಟಗಾರ. ನೋಡಿ, ಅಲ್ಲಿ ವೇದಿಕೆ ಮುಂಭಾಗದಲ್ಲಿ ನಿಂತಿರುವಂತಹ ಪ್ರೇಕ್ಷಕರ ಗಮನಕ್ಕೆ ಮ್ಯಾಚ್ ಲೈವ್ ಹೋಗ್ತಾ ಇದೆ. Third raid, do or die, ಮಾಡುವಿಲ್ವೇ ಮಡಿ ದಾಳಿ. ಆದ್ರೆ ಅದ್ಭುತವಾದಂತಹ ಟ್ಯಾಕಲ್. ರತನ್ ನಾಯ್ಕ್ ಸೀನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತಹ ಅನುಭವ ಇದೆ. ಐದು ಆಟಗಾರರ ನಡುವೆ ಲೆಫ್ಟ್ ಕಾರ್ನರ್ ಭಾಗದಲ್ಲಿ ದೇವ, ರೈಟ್ ಕಾರ್ನರ್ ಭಾಗದಲ್ಲಿ ಮಹೇಂದ್ರ. ಇಬ್ಬರು ರಾಷ್ಟ್ರೀಯ ಶ್ರೇಷ್ಠ ಡಿಫೆಂಡರ್ಗಳ ನಡುವೆ ದಾಳಿ ನಡೆಸಿಕೊಂಡು ವಾಪಸ್ ಆದ್ರು. ಈ ಬಾರಿ ಅನಿಲ ರೈಟ್ ಕವರ್ ಭಾಗದಲ್ಲಿದ್ದಂತಹ ವಿನೋದ್ ನಾಯ್ಕ್ ಅವರ ಮೇಲೆ ಅಟ್ಯಾಕ್ ಮಾಡ್ತಾ ಒಂದೊಳ್ಳೆ ಹ್ಯಾಂಡ್ ಟಚ್ ಅನ್ನ ಇಲ್ಲಿ ತೆಗೆದುಕೊಂಡಿದ್ದಾನೆ. ಮೂರು ಎರಡು, ಒಂದು ಅಂಕದ ಮುನ್ನಡೆಯಲ್ಲಿ ಎಸ್ ಬಿ ಕೆ ಸಿ. ಭಾರಿ ಭೀಮಾ ಭೀಮಾ ಎರಡು ಅಂಕವನ್ನು ಪಡೆಯಲು ಯಶಸ್ವಿ ಆಗ್ತಾ ಇದ್ದಾನೆ. ಎಸ್, ಐದು ಮೂರು.
ಐದು ಮೂರರಲ್ಲಿ
G H S Huskur two thousand eleven batch ತಂಡದ ಪರವಾಗಿ ದಾಳಿಯಲ್ಲಿ ರತನ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಶಿವು, ರೈಟ್ ಕಾರ್ನರ್ ಭಾಗದಲ್ಲಿ ಚಿಕ್ಕೆಂಡ. ಇಬ್ಬರು ರಾಷ್ಟ್ರೀಯ ಆಟಗಾರರು. ಈ ಬಾರಿ Shiva. Yes, raider self out. Super tackle on ಆಗಿದ್ದಂತ ಸಂದರ್ಭ Bhima. Two plus two four point G H S Huskur two thousand eleven batch. Score ಹತ್ತು ಮೂರು, ಏಳು ಅಂಕದ ಮುನ್ನಡೆಯಲ್ಲಿ G H S Huskur two thousand eleven batch. Manju ಅದ್ಭುತವಾದಂತಹ ಟ್ಯಾಕಲ್ ಜಿತಿನ್ ಹಾಗೂ ಸಹ ಆಟಗಾರರಿಂದ. ಈ ಪಂದ್ಯದ ಚಿತ್ರಣವೇ ಅದಲು ಬದಲಾಗಿದೆ. ಫ್ಲೇಮಿಂಗ್ ಈಗಲ್ಸ್ ನೆಕ್ಸ್ಟ್ ಮ್ಯಾಚ್ಗೆ ಸಿದ್ಧರಾಗಿರ್ಬೇಕು.
ಪಂದ್ಯ ಹನ್ನೊಂದು ಮೂರು ನಡುವೆ ಸಾಗ್ತಾ ಇದೆ. ಕಂಟ್ರೋಲ್ ಟೀಮ್ ಎಲ್ಲರೂ ಕೂಗಾಡಬಾರ್ದು.
Yes, multiple raid point, score eleven five, ಹನ್ನೊಂದು ಐದು G H S Huskur two thousand eleven batch ಪರವಾಗಿ. ದಾಳಿಯಲ್ಲಿ ಬಾಬು, ಒಬ್ಬ prokabbadi ಖ್ಯಾತ ಆಟಗಾರ, ಪಟ್ನಾ ಪೈರೇಟ್ಸ್ ಹಾಗೆ you Mumba ತಂಡವನ್ನು ಪ್ರತಿನಿಧಿಸಿದಂಥ ಕನ್ಯಾಕುಮಾರಿಯ ಬಾಬು. ಎಸ್, ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ ಹನ್ನೊಂದು ಐದು ಹುಸ್ಕೂರು ಜಿ ಎಚ್ ಎಸ್ ತಂಡದ ಪರವಾಗಿ. ಆರು ಅಂಕದ ಮುನ್ನಡೆಯಲ್ಲಿ G H S Huskur two thousand eleven batch. Half time score ಹನ್ನೊಂದು ಐದು G H S Huskur two thousand eleven batch ತಂಡದ ಪರವಾಗಿ. ಎಸ್, ಹಾಫ್ ಟೈಮ್ ಸ್ಕೋರ್ ಹನ್ನೊಂದು ಐದು, ಆರು ಅಂಕದ ಮುನ್ನಡೆಯಲ್ಲಿ G H S Huskur two thousand eleven batch. ಈ ಬಾರಿ ದಾಳಿಯಲ್ಲಿ ಜಿ ಎಚ್ ಎಸ್ ಹುಸ್ಕೂರು ತಂಡದ ಭೀಮಾ, ಕಬಡ್ಡಿಯ ಭೀಮಾ. ಎಸ್, ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ಪ್ರಜ್ವಲ್ ಲೆಫ್ಟ್ ರೈಡರ್, ಬೆಂಗಳೂರು ವಿಶ್ವವಿದ್ಯಾನಿಲಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿದಂತಹ ಒಬ್ಬ ಅನುಭವಿ ಆಟಗಾರ. ಐದು ಆಟಗಾರ ನಡುವೆ ಬೋನಸ್ ಇಲ್ಲದ ಸಂದರ್ಭ. ಸಾಕಷ್ಟು ವೇಗದ ದಾಳಿಯೊಂದಿಗೆ ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡುವಂತ ಪ್ರಯತ್ನ ಕೂಡ ಇತ್ತು.
ಹನ್ನೊಂದು ಐದು G H S Huskur two thousand eleven batch. Ratna senior ವಿಭಾಗದಲ್ಲಿ ಕರ್ನಾಟಕ ರಾಜ್ಯ kabbadi ತಂಡವನ್ನು ಪ್ರತಿನಿಧಿಸಿದಂತಹ ಅನುಭವಿ ಆಟಗಾರ. prokabbadi ಸೀಸನ್ ಹನ್ನೊಂದರಲ್ಲಿ ತೆಲುಗು ಟೈಟಾನ್ಸ್ ತಂಡವನ್ನು ಪ್ರತಿನಿಧಿಸ್ತಾನೆ. ಹಾಗೆ ಸೌತ್ ಝೋನ್ ಇಂಟರ್ ಯೂನಿವರ್ಸಿಟಿಯಲ್ಲಿ ಕಂಚಿನ ಪದಕವನ್ನು ಪಡ್ಕೊಂಡ್ರೆ ಆಲ್ ಇಂಡಿಯಾ ಇಂಟರ್ ಯೂನಿವರ್ಸಿಟಿಯಲ್ಲಿ ಬಂಗಾರದ ಪದಕವನ್ನು ಪಡ್ಕೊಂಡಂತ ಆಟಗಾರ. ಹಾಗೆ ಬೆಸ್ಟ್ ರೈಡರ್ ಆಗಿ ಹೊರಹೊಮ್ಮಿರುವಂತಹ ಆಟಗಾರ. ಹನ್ನೊಂದು ಐದು, ಆರು ಅಂಕದ ಮುನ್ನಡೆ. ಥರ್ಡ್ ರೈಡ್ ಇದೀಗ ದಾಳಿಯಲ್ಲಿ ಭೀಮಾ. ಎಸ್, ಒಂದೊಳ್ಳೆ ಟ್ಯಾಕಲ್. ಎಸ್, ಒಂದೊಳ್ಳೆ ಟ್ಯಾಕಲ್.
ಏ ಏನಾಗಿಲ್ಲ ಬಾಪ, ನೀವ್ ಯಾಕೆ ಕೂಗಾಡ್ತೀರಾ?
ನಂಬರ್ ಏಯ್ಟೀನ್ ಗ್ರೀನ್ ಕಾರ್ಡ್ನ ವಾರ್ನಿಂಗ್ ಅನ್ನ ಪಡ್ಕೊಳ್ತಾ ಇದ್ದಾರೆ. Third raid do or die, ಮಾಡು ಇಲ್ಲವೇ ಮಾಡಿ. ಡಿಸೈಡ್ ರೈಡ್ ನಲ್ಲಿ Manju captain. Last five minutes to go. Eleven six, ಹನ್ನೊಂದು ಆರು, ಐದು ಅಂಕದ ಮುನ್ನಡೆಯಲ್ಲಿ. ಎಸ್, ಧನುಷನಿಂದ ಬಂದಂತಹ ಅದ್ಭುತವಾದಂತಹ ಟ್ಯಾಕಲ್. ಎಸ್, ಧನುಷನಿಂದ. ಹನ್ನೆರಡು ಆರು, twelve six in favour of G H S Huskur two thousand eleven batch. Ratna pro ಕಬಡ್ಡಿಯ season ಹನ್ನೊಂದರಲ್ಲಿ ತೆಲುಗು ಟೈಟಾನ್ಸ್ ತಂಡವನ್ನು ಪ್ರತಿನಿಧಿಸಿದ್ದಾರೆ. ಹನ್ನೆರಡು ಆರು, ಆರು ಅಂಕದ ಮುನ್ನಡೆಯಲ್ಲಿ G H S Huskur two thousand eleven batch. Spray ಯಾರ ಹತ್ರ ಇದೆ ನೋಡಿ, ಒಂದ್ ಸ್ವಲ್ಪ ಆಟಗಾರರಿಗೆ ನೀಡಿ.
Yes captain, last four minutes to go. ಹನ್ನೆರಡು ಆರು G H S Huskur two thousand eleven batch ತಂಡದ ಪರವಾಗಿ ದಾಳಿಯಲ್ಲಿ ಕನ್ಯಾಕುಮಾರಿಯ ಬಾಬು, ಒಬ್ಬ ರಾಷ್ಟ್ರೀಯ ಕಬಡ್ಡಿ ಆಟಗಾರ. ರಾಷ್ಟ್ರೀಯ ಕಬಡ್ಡಿ ಆಟಗಾರರ ಜೊತೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದುಬೈನಲ್ಲಿ ನಡೆಯುವಂತಹ ಕಬಡ್ಡಿ ಪಂದ್ಯಗಳಲ್ಲಿ ಸಹ ಪ್ರತಿನಿಧಿಸಿರುವಂತಹ ಒಬ್ಬ ಶ್ರೇಷ್ಠ ಆಲ್ರೌಂಡರ್ ಆಟಗಾರ ಬಾಬು. ಹನ್ನೆರಡು ಆರು, twelve six in favour of Huskur. ಈ ಬಾರಿ ದಾಳಿಯಲ್ಲಿ ಅನಿಲ, ವೇಗದ ದಾಳಿಗಾರ ದೇವರಿಂದ ಬ್ಲಾಕ್ ಬಂತು. ಉತ್ತಮವಾದಂತಹ ಟ್ಯಾಕಲ್ ಇನ್ ಫೇವರ್ ಆಫ್ ವೇಗದ ದಾಳಿಗಾರ ಅನಿಲನಿಗೆ ಇಲ್ಲಿ.
ಹುಸ್ಕೂರು.
ಈ ಬಾರಿ ದಾಳಿಯಲ್ಲಿ ಅನಿಲ, ವೇಗದ ದಾಳಿಗಾರ ದೇವರಿಂದ ಬ್ಲಾಕ್ ನ ಕಡಿವಾಣವನ್ನು ಹಾಕಿದ್ರು.
ಟ್ಯಾಕಲ್
Third raid, do or die. Captain, last three minutes to go. ಕೊನೆ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹದಿಮೂರು ಆರು, thirteen six in favour of G H S Huskur two thousand eleven batch. Sir, ಅಲ್ಲಿ ಮೈಕ್ ಆಫ್ ಮಾಡ್ಕೊಳ್ಳಿ ದಯವಿಟ್ಟು, ಸ್ಪೀಕರ್ ಎದುರುಗಡೆ ಹೋಗ್ಬೇಡಿ. ಫ್ಲೇಮಿಂಗ್ ಈಗಲ್ಸ್ ಆದಷ್ಟು ಬೇಗ ಸಿದ್ಧರಾಗಿ. ಆಲ್ರೆಡಿ ಕೋಲಾರ್ ತಂಡ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಹದಿನಾಲ್ಕು ಆರು G H S Huskur two thousand eleven batch. S, ದಾಳಿಯಲ್ಲಿ ಪ್ರಜ್ವಲ, ಲೆಫ್ಟ್ ರೈಡರ್. ಹದಿನಾಲ್ಕು ಆರರಲ್ಲಿ ಪಂದ್ಯ, ಬೋನಸ್ ಆನ್ ಆಗಿರುವಂತ ಸಂದರ್ಭ. ಈ ಪಂದ್ಯದಲ್ಲಿ ವಿಜಯಶಾಲಿ ಆಗುವಂತ ತಂಡ ಅಂಕಣದಲ್ಲೇ ಇರಬೇಕು. ಎಸ್, ಧನುಷನಿಂದ ಡೈವಿಂಗ್ ಟ್ಯಾಕಲ್ ಬಂತು. ಬಾಬು ಅಷ್ಟೇ ಅದ್ಭುತವಾದಂತಹ ಒಂದು ಸಪೋರ್ಟ್ ನೀಡಿದ್ದಾರೆ. ಎಸ್, ಧನುಷನಿಂದ diving. Captain, last two minutes to go. Captain, two minutes for full time. ದಾಳಿಯಲ್ಲಿ ರತನ್, ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ.
ಹುಸ್ಕೂರು ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ಒಂದು ಆಶ್ರಯದಲ್ಲಿ ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ kabbadi ಪಂದ್ಯಾವಳಿ. ಸುಮಾರು ನಲವತ್ತೈದು ತಂಡಗಳು ಬೆಳಗ್ಗೆಯಿಂದಲೂ ಸಹ ನಿರಂತರವಾಗಿ ಎರಡು ಅಂಕಣದಲ್ಲಿ ಪಂದ್ಯಗಳು ಚಾಲನೆಯಲ್ಲಿದೆ. Shiva ಜೂನಿಯರ್ ರಾಷ್ಟ್ರೀಯ ಆಟಗಾರ ಕ್ವಿಕ್ ಆಗಿ ಒಂದು ಬಾಕ್ ಲೈನ್ ಅನ್ನು ಕ್ರಾಸ್ ಮಾಡಿ ವಾಪಸ್ ಆದ್ರು. ದಾಳಿಯಲ್ಲಿ Huskur two thousand eleven batch ತಂಡದ Bhima. Flaming captain, last one minutes to go. Flaming Eagles ಆದಷ್ಟು ಬೇಗ ಸಿದ್ಧರಾಗಿ ಅಂಕಣದ ಒಳಭಾಗಕ್ಕೆ ಆಗಮಿಸಬೇಕು. ಪಂದ್ಯ ಮುಕ್ತಾಯದ ಹಂತದಲ್ಲಿದೆ. Flaming Eagles third raid, do or die. Ratan. Yes, match over. ಈ ಪಂದ್ಯದಲ್ಲಿ G H S Huskur two thousand eleven batch ವಿಜಯಶಾಲಿಯಾಗಿ ಸೆಮಿಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ. ಪಂದ್ಯಗಳಲ್ಲಿ ಭಾಗವಹಿಸಿ ಉತ್ತಮ ಪ್ರದರ್ಶನ ನೀಡಿದಂತಹ S B K C Anekal ತಂಡಕ್ಕೂ ಸಹ ಧನ್ಯವಾದ. ದ್ವಿತೀಯ ಸೆಮಿಫೈನಲ್ ಪಂದ್ಯ ಆದಷ್ಟು ಬೇಗ ಅಂಕಣವನ್ನು ಪ್ರವೇಶ ಮಾಡಿ Flaming Eagles Bolmarnahalli versus G H S.